ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೈಜ್. ರಾಮದುರ್ಗ ಪಟ್ಟಣದ ಸ್ಟೇಟ್ ಜೂನಿಯರ್ ಕಾಲೇಜ್ ಆವರಣದಲ್ಲಿ ಡಾಕ್ಟರ್ ರಾಜೇಂದ್ರ ಮುತ್ಯಾರ ಸೇವಾ ಟ್ರಸ್ಟ್ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಔಷಧಿ ವಿತರಣಾ ಶಿಬಿರ ಕೇಲಿ ಸಂಸ್ಥೆಯ ಸಹಯೋಗದಲ್ಲಿ ಜರುಗಿತು. ಈ ಕುರಿತು ಒಂದು ವರದಿ ಇಲ್ಲಿದೆ, ನೋಡೋಣ ಬನ್ನಿ.
ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನಲ್ಲಿ ಡಾಕ್ಟರ್ ರಾಜೇಂದ್ರ ಮುತ್ಯಾರ ಪುಣ್ಯಾಶ್ರಮ ಸೇವಾ ಟ್ರಸ್ಟ್ ರಾಮದುರ್ಗ ಇವರ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಔಷಧ ವಿತರಣಾ ಶಿಬಿರ ನಡೆಯಿತು. ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆ ವೈದ್ಯಕೀಯ ಸಂಶೋಧನಾಲಯ ಬೆಳಗಾವಿ, ಜೆಎನ್ಎಂಸಿ ಮೆಡಿಕಲ್ ಕಾಲೇಜು ಬೆಳಗಾವಿ, ಪುನೀತ್ ಫೌಂಡೇಶನ್, ಜನಸಾಮಾನ್ಯರ ಹಿತರಕ್ಷಣಾ ಸಮಿತಿ, ಮಹರ್ಷಿ ಪತಂಜಲಿ ಯೋಗ ಪ್ರತಿಷ್ಠಾನ ತಾಲೂಕು ಆಸ್ಪತ್ರೆ ರಾಮದುರ್ಗ, ಐಎಂಎ ವೈದ್ಯರ ಸಂಘ, ಎಎಫ್ಐ ವೈದ್ಯರ ಸಂಘ, Rotary Club, Lions Club, JCI Ramdurg ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ರಾಮದುರ್ಗ ಪಟ್ಟಣದ ಸ್ಟೇಟ್ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ ಉಚಿತ ಆರೋಗ್ಯ ತಪಾಸಣಾ ಹಾಗೂ ಔಷಧ ವಿತರಣಾ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಈ ಒಂದು ಶಿಬಿರದ ಸದುಪಯೋಗವನ್ನು ರಾಮದುರ್ಗ ತಾಲೂಕಿನ 1200ಕ್ಕೂ ಹೆಚ್ಚಿನ ಜನರು ಭಾಗಿಯಾಗಿ ಪಡೆದುಕೊಂಡರು. ಈ ಶಿಬಿರದಲ್ಲಿ ಹೃದಯ ರೋಗ, ನರರೋಗ, ಕ್ಯಾನ್ಸರ್, ಸ್ತ್ರೀ ರೋಗ, ಚಿಕ್ಕ ಮಕ್ಕಳ ಇನ್ನು ಅನೇಕ 36 ವಿವಿಧ ಕಾಯಿಲೆಗಳಿಗೆ ತಪಾಸಣೆ ನಡೆಸಿ ಔಷಧ ವಿತರಣವನ್ನು ಮಾಡಲಾಯಿತು. ಇನ್ನು ಕೆಎಲ್ಇ ಸಂಸ್ಥೆಯ ಖ್ಯಾತ ವೈದ್ಯ ಮಲ್ಲಿಕಾರ್ಜುನ್ ಖಾನ್ಪೇಟ್ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷ ಮಲ್ಲಣ್ಣ ಯಾದವಾಡ್ ಹಾಗೂ ರಾಜೇಂದ್ರ ಮುತ್ಯಾರ ಪುಣ್ಯಾಶ್ರಯ ಸೇವಾ ಟ್ರಸ್ಟ್ ಹಿರಿಯರಾದ ಡಾಕ್ಟರ್ ರಾಜೇಂದ್ರ ಮುತ್ಯಾರು ಹಾಗೂ ಶಿವಯೋಗಿ ಅಣ್ಣನವರ, ಡಾಕ್ಟರ್ ಮೃತ್ಯುಂಜಯ ಅಣ್ಣನವರ, ಪುನೀತ್ ಫೌಂಡೇಶನ್ ಅಧ್ಯಕ್ಷರಾದ ರಾಜೇಶ್ ಹರ್ಲಾಪುರ್, ಪತಂಜಲಿ ಯೋಗ ಶಿಬಿರದ ಅಧ್ಯಕ್ಷರಾದ ಬಿಎಲ್ ಸಂಕನಗೌಡರು, ಜನಸಾಮಾನ್ಯರ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷರಾದ ಈರಣ್ಣ ಕಲ್ಯಾಣಿ, ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಡಾಕ್ಟರ್ ಕಂಬಾರ್, ರೋಟರಿ ಕ್ಲಬ್ನ ಅಧ್ಯಕ್ಷ ಮಹೇಶ್ ಹುಕ್ಕೇರಿ, ಜೈಸೇನಾ ಅಧ್ಯಕ್ಷ ಶಂಕರ್ ಜನಕಳಿ, ಇನ್ನು ವಿವಿಧ ಸಂಘಟನೆಗಳು ಅಧ್ಯಕ್ಷರು, ಕಾರ್ಯಕರ್ತರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. Bureau report, R News Kannada.
Gawani हूँ, मैं केएल की डॉक्टर हूँ, नेत्र चिकित्सा तज्ञ। हम लोगों ने आज यहाँ पे कैंप है रामदुर्ग में, वहाँ पे हम लोगों ने लगभग 150 से 200 पेशेंट्स स्क्रीन किए हैं, जिसमें लगभग हमें 50 के 60 केस में कैटरेक्ट के पेशेंट्स मिले हैं। उनको हम यहाँ से नोंद करवाएंगे उनका और यहाँ से बस में उनको ट्रैवल करवाएंगे बेलगाम में, जहाँ पे उनका मुफ्त में ऑपरेशन किया जाएगा, सर्जरी कैटरेक्ट का। और बाकी जो दूसरे प्रकार आँखों का विकार होता है, उसके लिए हमने उनको ट्रीटमेंट दिया है यहाँ से। बाकी जो उनको शुगर, ज़्यादा शुगर की वजह से या बीपी की वजह से होता है, उनको तकलीफ आँखों में हो सकता है, उसके लिए भी हमने उनको पूरा सलाह दिया है। Thank you.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ R ನ್ಯೂಸ್ ಕನ್ನಡ.